ಹಲೋ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಇಂದು ಕನಸಿನಲ್ಲಿ ಗೂಳಿಯನ್ನು ನೋಡಿದರೆ ಏನಾಗುತ್ತದೆ ಎಂದು ನಾವು ನಿಮಗೆ ಹೇಳಲಿದ್ದೇವೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನು ನಿದ್ರೆಯ ಸಮಯದಲ್ಲಿ ಕನಸು ಕಾಣುವುದು ಸಾಮಾನ್ಯವಾಗಿದೆ. ಆದರೆ ಸಾಮಾನ್ಯ ಕನಸುಗಳಿಗೆ, ನಿರ್ದಿಷ್ಟವಾದ ಕನಸುಗಳಿಗೆ ಕೆಲವು ಫಲಿತಾಂಶಗಳಿವೆ. ನಿರ್ದಿಷ್ಟವಾಗಿ ನಮಗೆ ಒಳ್ಳೆಯದು ಅಥವಾ ಕೆಟ್ಟದು ಸಂಭವಿಸುತ್ತದೆಯೇ ಎಂದು ಕನಸಿನಿಂದ ನಮಗೆ ತಿಳಿದಿದೆ. ಕೆಲವರು ಸಾಮಾನ್ಯವಾಗಿ ತಮ್ಮ ಕನಸುಗಳನ್ನು ಬಿಟ್ಟುಬಿಡುತ್ತಾರೆ. ಆದರೆ ವಿಜ್ಞಾನದ ಪಠ್ಯಗಳು ಕನಸಿನ ವಿಜ್ಞಾನದಲ್ಲಿನ ಕೆಲವು ಪ್ರಮುಖ ಕನಸುಗಳು ಪರಿಣಾಮಗಳನ್ನು ಹೊಂದಿವೆ ಎಂದು ಹೇಳುತ್ತವೆ. ಅದನ್ನೇ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳುತ್ತೇನೆ. ವಿಶೇಷವಾಗಿ ಅದು ನಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ಗೂಳಿ ಯಾವುದರ ಸಂಕೇತವಾಗಿದೆ ಎಂಬುದನ್ನು ಕಂಡುಹಿಡಿಯೋಣ. ನಮ್ಮ ಕನಸಿನಲ್ಲಿ ಗೂಳಿ ಕಾಣಿಸಿಕೊಂಡರೆ ನಾವು ಒಳ್ಳೆಯ ಹಣವನ್ನು ಹೊಂದಿರುವ ವ್ಯಕ್ತಿಯೊಂದಿಗೆ ಸಂಪರ್ಕಕ್ಕೆ ಬರುತ್ತೇವೆ ಎಂದರ್ಥ. ಅಲ್ಲದೆ ಗೂಳಿ ನಮ್ಮನ್ನು ಕಚ್ಚಲು ಬಂದರೆ ಅದು ನಮ್ಮ ಸ್ನೇಹಿತರಿಂದ ಅಪಾಯ ಎಂದರ್ಥ. ಅಲ್ಲದೆ ಸಾಮಾನ್ಯವಾಗಿ ಗೂಳಿಯ ಕನಸು ಎಂದರೆ ಹಣದ ವಿಷಯಗಳಲ್ಲಿ ನಮಗೆ ಸ್ವಲ್ಪ ತೊಂದರೆ ಇರುತ್ತದೆ ಎಂದರ್ಥ. ಕನಸಿನಲ್ಲಿ ಬಿಳಿ ಗೂಳಿಯನ್ನು ಹೊಂದಿರುವುದು ಎಂದರೆ ನಮ್ಮ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತವೆ ಎಂದರ್ಥ. ನೀವು ಚೆನ್ನಾಗಿ ಹೊಗೆಯಾಡಿಸಿದ ಪಿತ್ತಕೋಶವನ್ನು ಹೊಂದಿದ್ದರೆ ನೀವು ಖಂಡಿತವಾಗಿಯೂ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ ಎಂದರ್ಥ. ಗೂಳಿ ಸತ್ತು ಹೋಗಿದೆ ಎಂದು ನೀವು ಕನಸು ಕಂಡರೆ ನಿಮಗೆ ಕೆಟ್ಟ ಸಂಗತಿಗಳು ಸಂಭವಿಸುತ್ತವೆ ಎಂದರ್ಥ. ನೀವು ಗೂಳಿಯನ್ನು ಮಾರಾಟ ಮಾಡಿದ್ದೀರಿ ಎಂದು ಕನಸು ಕಾಣುವುದು ಎಂದರೆ ನೀವು ಆಸ್ತಿಯ ನಷ್ಟ ಅಥವಾ ವ್ಯವಹಾರದ ನಷ್ಟವನ್ನು ಅನುಭವಿಸುತ್ತೀರಿ ಎಂದರ್ಥ. ಮತ್ತು ನೀವು ಅಂತಹ ಆಧ್ಯಾತ್ಮಿಕ ವಿಜ್ಞಾನದ ಪಠ್ಯಗಳ ವಿಷಯಗಳನ್ನು ತಿಳಿದುಕೊಳ್ಳಲು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ನೀವು ಈ ವಿಡಿಯೋ ನೋಡಿ, ನಿಮ್ಮ ಅಮೂಲ್ಯವಾದ ಅಂಶಗಳನ್ನು ಕಾಮೆಂಟ್ ರೂಪದಲ್ಲಿ ಹಂಚಿಕೊಳ್ಳಿ.